ಅಜ್ಜವರು ನನಗೆ ಹೇಳಿಬಿಟ್ಟಿದ್ದಾರೆ ನಾನು ನಾನು ಮಾಡೋದು ಇಷ್ಟ ಕೆಲಸ ಏನು ಅಂದ್ರೆ ಒಂದು ಪೂಜಾ ಓದು ಮತ್ತು ಸೇವೆ ನನಗೆ ಆ ಜಾತಿ ಈ ಧರ್ಮ ಆ ಧರ್ಮಗಳು ಗಲಾಟೆಗೂ ಕರ್ಕೊಂಡು ಹೋಗಬೇಡ್ರಿ ನನ್ನ ಧರ್ಮ ಮತ್ತು ನನ್ನ ಧರ್ಮದ ಪರಿಭಾಷೆ ಏನು ಅಂದ್ರೆ ಲವ್ ಆಲ್ ಸರ್ವಾಲ್ ಇದು ನನ್ನ ಧರ್ಮದ ಪರಿಭಾಷೆ ಅಷ್ಟೆ ಎಲ್ಲರನ್ನು ಪ್ರೀತಿಸು ಎಲ್ಲರನ್ನ ಸೇವಾ ಮಾಡು ಇದನ್ನು ಬಿಟ್ಟರೆ ಇದಕ್ಕೆ ಮೆಕ್ಕಿದ ಧರ್ಮದ ಪರಿಭಾಷೆಗಳನ್ನು ತಿಳಿದುಕೊಳ್ಳುವಷ್ಟು ಪಂಡಿತನೂ ನಾನಲ್ಲ ನನಗೆ ಗೊತ್ತಿರುವುದು ಇಷ್ಟೇ ನಾನು ಇದನ್ನು ಮಾಡ್ತೀನಿ ಇದನ್ನು ಬಿಟ್ಟು ದಯವಿಟ್ಟು ನನಗೆ ಯಾವ ಹೊರಗೂ ಕರ್ಕೊಂಡು ಹೋಗ್ಬೇಡ್ರಿ ನನಗೆ ಅಜ್ಜರು ಹೇಳ್ಯಾರ ನಾನು ಎಲ್ಲಿ ನನ್ನ ಶಿಕ್ಷಣ ಸಂಸ್ಥೆಗಳಲ್ಲಿರಲಿ ಮಠದಲ್ಲಿರಲಿ ಪತ್ರಿಕೆಯಲ್ಲಿರಲಿ ನನ್ನ ಫೋಟೋ ಎಲ್ಲಿ ಹಾಕಿಲ್ಲ ನಾನು ಮಠದಾಗಿರೋದು ಅಜ್ಜರ್ ಫೋಟೋ ಒಂದೇ ಗದ್ದಿಗೆ ಯಾರೋ ಕೇಳಿದ್ರೆ ನನಗೆ ಅಲ್ಲ ಅಜ್ಜರು ನಿಮ್ಮ ಮಠದಾಗ ಫೋಟೋ ಹಾಕಿಲ್ಲ ಅಂತ ಮತ್ತು ನೀವು ಯಾರ್ದು ನೋಡಿದ್ರಿ ಮಠದಾಗ ಅಂತ ಕೇಳಿದೆ ನಾನು ಒಬ್ಬರು ಯಾರೋ ಗುಲ್ಬರ್ಗದಿಂದ ಬಂದಿದ್ದರು ನಿಮ್ಮ ಫೋಟೋ ಕಂಡಿಲ್ಲಲ್ಲ ನೀವು ಮಠದಾಗ ಅಡ್ಡಾಡಿದ್ರಿ ಏನು ಅಡ್ಡಾಡ್ದು ಯಾರ್ದು ಕಂಡತ್ತೆ ನಿಮ್ಗೆ ಅಲ್ಲಿ ಗುರುಗಳು ಶಿವಶಾಂತವೀರ ಸ್ವಾಮಿಗಳ್ದು ಕಂಡತ್ತ ಅಲ್ಲ ಮನೆಯಾಗ ಫೋಟೋ ಯಾರು ಇರ್ತಾವ ಮಾಲಾಕರು ಇರ್ತಾವ ಆಳ ಮಕ್ಳು ಫೋಟೋ ಯಾರು ಹಾಕಿರ್ತಾರೆ ಯಾರು ಹಾಕೋದಿಲ್ಲ ಅವ್ರು ಮಾಲಾಕರು ಅಷ್ಟೇ ಅವರ ಆಳ ಮಗ ನಾನು ದೇಹ ಈ ದೇಹದೊಳಗೆ ಜೀವಿರುವಷ್ಟು ದಿವಸ ಅವನ ಸೇವಾ ಮಾಡೋದು ಮತ್ತು ಇದ್ದಷ್ಟು ನಿಮ್ಮ ಸೇವಾ ಮಾಡೋದು ಇಷ್ಟು ಬಿಟ್ಟರೆ ಬೇರೆ ಗೊತ್ತಿಲ್ಲ ನನಗೆ ಮತ್ತು ನನಗೆ ಎಳ್ಕೊಂಡು ಹೋಗ್ಬಿಟ್ರೆ ಒತ್ತಾಯ ಮಾಡಿ ಅದಕ್ಕೆ ನನ್ನ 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 ಭಾವನೆಗಳನ್ನು ನೀವು ಅರ್ಥ ಮಾಡಿಕೊಡ್ರಿ ಅಷ್ಟೇ ಯಾಕಂದರೆ ಸಮಾಜ ಬಹಳ ಸೂಕ್ಷ್ಮವಾಗಿ ಹೋಗ್ತಾ ಇದೆ ನನಗೆ ಹೊರಗಿನ ವಿಷಯಗಳಲ್ಲಿ ಆಸಕ್ತಿ ಇಲ್ಲ ತಮಗೆಲ್ಲ ಧನ್ಯವಾದಗಳು ಒಂದು ಒಂದೆರಡು ಸೂಚನೆಗಳು ನಿಮಗೆ ಇದನ್ನು ವೇದಿಕೆಯಲ್ಲಿ ಹೇಳಬೇಕು ಹೇಳಬಾರ್ದಂತ ಭಾಳ ಅನ್ಕೊಂಡಿದ್ದೆ ಆದರೆ ಹೇಳದೆ ಇದ್ದರೆ ನಡೆಯುವುದಿಲ್ಲ ಅನ್ನೋದು ಕೇಳಕತ್ತ ಕೆಲವು ದಿನಗಳ ಹಿಂದೆ ಗೌಶಿದ್ದೇಶ್ವರನ ಹೆಸರನ್ನು ರೈಲ್ವೆ ಸ್ಟೇಷನ್ಗೆ ಇಡಬೇಕು ಅಂತ ಅದೇ ನೀವೇನು ಪೋಸ್ಟ್ ಮಾಡೋದು ಆ ಸಂಘಟನೆ ಕೊಡೋದು ಈ ಸಂಘಟನೆ ಕೊಡೋದು ನಾನೆಲ್ಲ ಭಕ್ತರಲ್ಲಿ ಹೇಳೋದು ಇಷ್ಟೇ ಗೌಶಿದಪ್ಪ ಜನ ಮಠವನ್ನು ನಮ್ಮ ಆವರಣ ಬಿಟ್ಟು ಒಟ್ಟ ಬೈಲಿ ಕರ್ಕೊಂಡು ಹೋಗಬೇಡ್ರೆ ನಮಗೆ ನಿಮ್ಮೆಲ್ಲ ನಾನು ಎಷ್ಟಕ್ಕೆ ಸೀಮಿತ ಆದನಿ ಇವತ್ತು ರೈಲ್ವೆ ಅಂತೀರಿ ನಾಳೆ ಏರ್ಪೋರ್ಟ್ಗೆ ಅಂತೀರಿ ಏನು ಗುದ್ದಾಡ್ಕೊಂತ ಹೋಗೋದು ಅವ್ರ ಜೊತೆಗೆ ಏಸ್ ಮಂದಿ ಸ್ಟ್ರೈಕ್ ಮಾಡೋರು ಅಲ್ಲೇ ಕುಂತಾರ ನಿಮಗೊಂದ ಹೇಳ್ತೀನಿ ನಾನು ಗೌಶಿದ್ದಪ್ಪಜ್ ನಿಮ್ಮೆಲ್ಲರ ಉಸಿರಿನಲ್ಲಿರುವಾಗ ಮತ್ತೊಂದು ಕವನಿ ಹೆಸರು ಯಾಕಂತ ಎಂದು ಇದು ಇದು ಕೊನೆ ಇನ್ಮೇಲೆ ನಾ ಯಾವ ಭಕ್ತರಿಗೆ ಈ ವಿಷಯದಲ್ಲಿ ಹೇಳೋದಿಲ್ಲ ಎಂದು ಗೌರಿಶಿದ್ದಪ್ಪಜ್ನೆ ನಿಮ್ಮ ಭಕ್ತಿ ನನಗೆ ಗೊತ್ತೈತಿ ಅದಕ್ಕೆ ಹೆಸರಿಡಬೇಕು ಇದಕ್ಕೆ ಹೆಸರಿಡಬೇಕು ಆ ಪೋಸ್ಟ್ ಮಾಡಬೇಕು ಈ ಪೋಸ್ಟ್ ಮಾಡಬೇಕು ನೀವು ಪೋಸ್ಟ್ ಮಾಡೋದು ನಮ್ಮನ್ನು ಪೋಸ್ಟ್ ಮಾರ್ಟಮ್ ಮಾಡ್ತಿರೋದ್ರಾಗಷ್ಟೆ ಸೊ ಅದನ್ನು ಮಾಡಬೇಡ್ರಿ ಎರಡನೇದು ನನ್ನ ಮೇಲೆ ನಿಮ್ಗೆ ಭಾಳ ಅಭಿಮಾನ ಇರ್ಬೋದು ಪ್ರೀತಿ ಇರ್ಬೋದು ಗವಿಮಠವನ್ನು ಇನ್ನೊಂದು ಮಠದ ಜೊತೆ ಹೋಲಿಸುವುದು ಗವಿಮಠದ ಸ್ವಾಮಿಗಳನ್ನು ಇನ್ನೊಂದು ಮಠದ ಸ್ವಾಮಿಗಳ ಜೊತೆ ಹೋಲಿಸುವುದು ಕಂಪ್ಯಾರಿಸನ್ ಮಾಡೋದು ಅದಕ್ಕೊಂದು ಪೋಸ್ಟ್ ಹಾಕೋದು ದಯವಿಟ್ಟು ಇದನ್ನೆಲ್ಲ ಮಾಡಬೇಡಿ ನಾನು ತಿಳ್ಕೊಂಡಿದ್ದಿಷ್ಟೇ ಇಡೀ ನಾಡಿನ ಎಲ್ಲ ಪೂಜ್ಯರ ಪಾದದ ಧೂಳಾಗಿ ನಾವು ಬದುಕಬೇಕಷ್ಟೆ ಯಾರ ಜೊತೆಗೂ ಓದಿಸ್ಬಾರ್ದು ಎರಡು ಮೂರನೇದ್ದೇನೆಂದ್ರೆ ನೀವು ಸುಮ್ಮನೆ ಕುಂದ್ರೆ ಅಲ್ಲ ಅಜ್ಜವರಿಗೆ ಆ ಪ್ರಶಸ್ತಿಗೆ ಹೆಸರು ಕೊಡ್ರಿ ಈ ಪ್ರಶಸ್ತಿ ಕೊಡ್ರಿ ಅಂತ ಪೋಸ್ಟ್ ಮಾಡೋಕ್ಕೆ ಶುರು ಮಾಡ್ತೀರಿ ನಾನು ಬರುವ ಪ್ರಶಸ್ತಿಗಳನ್ನು ತಿರಸ್ಕರಿಸುವಷ್ಟು ದೊಡ್ಡವನಲ್ಲ ಅದನ್ನು ಸ್ವೀಕರಿಸುವ ಅರ್ಹತೆ ನನಗಿಲ್ಲೋ ಅನ್ನುವಂಥ ವಿನಯವಂತ ನಾನು ಅಷ್ಟೆ ವಿನಮ್ರತೆ ನನ್ನಲ್ಲಿದೆ ಆ ಅರ್ಹತೆ ಬೇಕು ಅದು ನನ್ನಲ್ಲಿಲ್ಲ ಅದಕ್ಕಾಗಿ ನನಗೂ ದೊಡ್ಡ ಪ್ರಶಸ್ತಿ ಅಂದ್ರೆ ನೀವೆಲ್ಲ ಪ್ರೀತಿಯಿಂದ ನಮ್ಮ ಅಜ್ಜರ ಅಂತ ನಿಮ್ಮ ಮೆದ್ಯಾಗಿ ಜಾಗ ಕೊಟ್ಟಿರಲ್ಲ ಅದು ಬರ್ತದೆ ದಯವಿಟ್ಟು ಇನ್ನು ಮುಂದೆ ಈ ಮೂರು ಯಾರು ಮಾಡಬೇಡ್ರಿ ನಮಸ್ಕಾರ ತಮಗೆ